ಎಲ್ಗಪ್ಪ ಹೊರಟೆ? ಅವಾಗೆ ಉಮ್ತಿದ್ದಂಗೆ ಹೋಗ್ತಿದ್ಯಾ?
ನೀ ಮಾಡೋಣಮ್ಮ, ಹಂಗೆ ಹೊಸ ಮನೆ ಕಡೆಗೆ ಹೋಗ್ತೀನಿ.
ಹಂಗಾರೆ ನಾನು ಬರ್ತೀನಪ್ಪ, ನಾನು ಹೊಸ ಮನೆ ನೋಡಿಲ್ಲಲ್ಲ, ಹೆಂಗೆ ಕಟ್ಟಿದ್ರೋ ಏನೋ ಅಂತ ನಾನು ಬರ್ತೀನಿ, ನಾನು ನೋಡ್ತೀನಪ್ಪ. ಅವಾಗ ಬುನಾದಿ ಹಾಕ್ಬೇಕಾದ್ರೆ ಇದ್ದೆ, ತಿರುಗಿ ನೋಡಲೇ ಇಲ್ಲ.
ಸರಿ ಆಯ್ತು ಬರ್ರಮ್ಮ, ಅದಕ್ಕೇನಂತೆ.
ಹೇಳೆ ಹೋಗಿ, ಅದಕ್ಕೇನಂತ ಹೋಗಿ ನೋಡ್ಕೊಂಬ. ಎಲ್ಲರೂ ಬರ್ತಾರೆ ಹೋಗು, ಪುನಿ, ರೂಪ, ಹಂಗೇನೆ ಗಂಗನು ಬರ್ತಾಳೆ, ಕರ್ಕೊಂಡು ಹೋಗು. ಅತ್ತಿಗೆ ಅವರೆಲ್ಲ ಯಾಕೆ? ಅಣ್ಣ ಅತ್ತಿಗೆ ಏನು ಬರೋದು ಬೇಡ, ನಾನೇ ಹೋಗ್ತೀನಿ ಅಪ್ಪ ನಿಂದೆ.
ಕರ್ಕೊಂಬರಮ್ಮ ಅವ್ರನ್ನೂ, ರೂಪಮ್ಮನೂ ಮನೆ ನೋಡಿಲ್ಲ ನೋಡ್ತೈತೇನೋ, ಕರ್ಕೊಂಬ ಪುನೀನು ರೂಪನ್ನು ಬರ್ಲೇಳ. ಅಣ್ಣಯ್ಯ ಅತ್ಗೆ ಯಾಕೆ ಬರಬಾರ್ದೆ ನಿಮ್ಮ ಜೊತೆಗೆ?
ಅವ್ರೇನು ದಿನ ನೋಡಿರ್ತಾರೆ ಬಿಡಪ್ಪ.
ಸರಿ ಅಮ್ಮ, ನಿನ್ನಿಷ್ಟ. ನೀವು ಆಮೇಲೆ ಬರ್ರಿ, ನಾನು ಹಂಗೆ ಹೋಗಿ ಬಾಗಿಲು ತಕೊಂಡಿರ್ತೀನಿ.
ಸರಿಯಪ್ಪ ಆಯ್ತು. ಯಾಕೆ ಬಂದಾಗಿಂದ ನೋಡ್ತೀನಿ ಹಾಗೆ ಸಿಡಿಮುಡಿ ಅಂತೀಯ? ನಿಮ್ಮ ಅಣ್ಣ ಅತ್ತಿಗೆ ಏನು ಮಾಡಿದ್ರೆ ಅವ್ರನ್ನ ಮಾತಾಡಿಸ್ದಂಗಿದೀಯಾ? ನಿನಗೆ ಗೊತ್ತಿಲ್ಲ ನಮ್ಮ ನಾನು ಯಾಕೆ ಮಾತಾಡಿಸ್ತಿಲ್ಲ ಅಂತ? ನೋಡೆ, ನಿನ್ಗಿಂತೂ ದೊಡ್ಡ ಅವನ ಅಣ್ಣಯ್ಯ. ಏನೋ ಬಂದಿಲ್ಲ, ಏನೋ ಕೆಲ್ಸ ಇತ್ತು ಅಂತ ಅದು ನೀವಾಗ ಕೇಳ್ಬೇಕಾರೆ ಯಾಕಣ್ಣ ಬಂದಿಲ್ಲ ಏನು ಕತೆ ಅಂತ. ಅದನ್ನ ಬಿಟ್ಟು ಈ ಥರ ಮುಂಚ್ಕೊಂಡ್ರೆ ಹೆಂಗೆ ಹೇಳು? ಅಬಾ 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 ಅಬಾ, ಮಗ ಸೊಸೆ ತಗ ಮುಂಚ್ಕೊಂತಿದ್ದಂಗೇನೆ ಏಳು ಸಿಟ್ಟು ಬರ್ತೈತೆ ನಮ್ಮ ಅಮ್ಮಗೆ. ಅದೇ ಮಗ ಸೊಸೆ ನಾನು ನೋಡಕ್ ಬಂದಿಲ್ಲ ಅಂತ ಒಂದಿನ ಅವ್ರನ್ನೇ ನಾನು ಕ್ವಶನ್ ಮಾಡಿದೀಯ ನೀನು? ಇದಕ್ಕೆ ಮಾತ್ರ ನಾ ಹೇಳ್ಬೇಡ ಉತ್ತರನ. ನಾನ್ ಮಾತ್ರ ಮುಂಚ್ಕೊಂಡಿದ್ದೆ ಅಂತ ಬಂದಾಗಿಂದ ಏನ್ ಇದನ್ ಮಾಡ್ತೀಯ? ನನ್ನ ಮಗ ಸೊಸೆನ ಯಾಕೆ ಮಾತಾಡಿಸ್ತಿಲ್ಲ ಅಂತ, ಅದೇ ನನ್ನ ಮಗಳನ್ನ ಯಾಕೆ ನೀವು ನೋಡಕ್ ಹೋಗಿಲ್ಲ ಅಂತ ಅವ್ರನ್ನ ಕೇಳಿದ್ಯಾ? ಸರಿ ಕಣೆ, ನನ್ಗೆ ಅವ್ರ ಪರಿಸ್ಥಿತಿ ಏನಂತ ಗೊತ್ತು, ಅದಕ್ಕೆ ನಾನು ಕೇಳಿಲ್ಲ. ನಿನಗೆ ಗೊತ್ತಿಲ್ಲ ತಾನೇ ಅವ್ರು ಯಾಕೆ ಬಂದಿಲ್ಲ ನೀನು ನೋಡಕ್ಕಂಬುದು? ನೀನೇ ಕೇಳು. ಅವ್ರಿಗೆ ಇಲ್ಲದ್ಮೇಲೆ ನಾನು ಯಾಕೆ ಹೋಗಿ ಕೇಳಬೇಕು? ಏನು ಬೇಕಾಗಿಲ್ಲ, ನಾನು ನೋಡಕ್ ಬರ್ದಾರ ನಾನು ಹೋಗಿ ಯಾಕ್ರಪ್ಪ ನೀವು ನಾನು ನೋಡಕ್ ಬಂದಿಲ್ಲ ಅಂತ ಕೇಳ್ಬೇಕೇನು? ಏನು ಬೇಕಾಗಿಲ್ಲ. ಏನಕ್ಕ ಅದು ಅವಾಗಿಂದ? ಏನು ಇಲ್ಲ ಕಣೆ, ಹೊಸ ಮನೆ ಹತ್ರ ಹೋಗ್ತೀನಿ ನೋಡಕ್ಕೆ, ಬರ್ತೀಯ ನೀನು? ಹಾಂ ಸರಿ ಬರ್ತೀನಿ ನಡೀರಿ. ಅವಾಗೆ ಹೋದ್ರಲ್ಲ ಪುನಿ ಅವರು ಮತ್ತೆ ರವಿ ಅಣ್ಣ ಪಾಪುನ ಎತ್ಕೊಂಡು ಅವಾಗೆ ಹೋದ್ರು, ನೀವು ನೋಡ್ಲಿಲ್ವಾ? ನನ್ಗೇನು ಗೊತ್ತು ರೂಪ, ನಮ್ಮ ಅಣ್ಣ ಎಲ್ಲಿ ಹೋಗ್ತಾನ ಏನೋ, ಅವ್ರು ಇಲ್ಲೇ ಇರೋರಲ್ವಾ, ಅವ್ರ ಮನೆ ಅವ್ರು ನೋಡಕ್ ಏನಂತೆ, ಯಾವಾಗ ಬೇಕಾದ್ರೂ ಅಲ್ಲಿ ಹೋಗ್ತಾರೆ. ನಾನು ನೀನು ತಾನೇ ಈ ಮನೆಗೆ ನೆಂಟ್ರು, ಬಾ ಹೋಗಿ ನೋಡೋಣ. ಇನ್ನೇನು ಪುನೀನು ಅಲ್ಲೇ ಇದ್ದಾನಂದ್ರೆ ನಾವು ಹೋಗೋದೇ ಬೆಟರ್, ಬಾ ಹೋಗೋಣ. ಹಂಗೆ ಗಂಗನೂ ಬರ್ತಾಳೆ, ಕರ್ಕೊಂಡು ಹೋಗಿ. ನೀವೆಲ್ಲರೂ ಹೋಗ್ತೀರಾ, ನಿಮ್ಮ ಜೊತೆ ಮಾತಾಡ್ಕೊಂಡು ನಾನು ಬರ್ತೀನಿ ಸೌಮ್ಯ. ನಿಮ್ಮ ಮನೆ ನೋಡೋಕ್ಕೆ ನಮ್ಮ ಜೊತೆ ಯಾಕೆ ಬರಬೇಕು? ಯಾವಾಗ ನೀವು ಇಲ್ಲೇ ಇರ್ತೀರಾ ತಾನೆ, ಯಾವಾಗ ಬೇಕಾದ್ರೂ ಹೋಗಿ ನೋಡ್ಕೊಳ್ಳಿ, ನಮ್ಮ ಜೊತೆನೇ ಬರಬೇಕಾ? ನಮ್ಮ ಜೊತೆ ಬರೋದಾದ್ರೆ ನಾನು ಯಾವ ಮನೆನೂ ನೋಡಕ್ಕೆ ಹೋಗಲ್ಲ. ಆಯಿತು ಬಿಡು ಸೌಮ್ಯ, ನೀನೇ ಹೋಗಿ ನೋಡ್ಕೊಂಬರೋಗಿ ಹೋಗಿ. ಏನೇ ಆಯ್ತು ನಿನಗೆ? ಅತ್ತಿಗೆಗೆ ಹಂಗೆದ್ರು ಮಾತಾಡ್ತಾರ ಯಾರಾದ್ರೂ? ಹೌದೌದು, ಇಷ್ಟು ದಿನ ಇವ್ರು ತೋರಿಸಿದ ಪ್ರೀತಿ ಎಲ್ಲನ ನಾನು ನಿಜ ಅನ್ಕೊಂಡಿದ್ದೆ, ಆದರೆ ಇವಾಗೆ ಗೊತ್ತಾಗ್ತೈತೆ ಅದೆಲ್ಲ ನಾಟಕ ಅಂತ. ಸುಮ್ಮನೆ ಬರೇ ಬಾಯಿ ಮಾತಿನ ಪ್ರೀತಿ ಅಂತಾನೆ ಇವತ್ತೇ ನನಗೆ ಗೊತ್ತಾಗಿದ್ದು ಕಣಮ್ಮ. ನಾನೇ ಇವ್ರ ಬಾಯಿ ಮಾತಿನ ಪ್ರೀತಿಗೆ ಮರುಳಾಗಿ ಅತ್ಗೆ ಅತ್ಗೆ ಅಂತ ಹಿಂದೆ ಬಿದ್ದಿದ್ದೆ, ಇವತ್ತು ಗೊತ್ತಾಯ್ತು ಅದೆಲ್ಲ ಸುಳ್ಳು ಅಂತ. ರೂಪ, ನೀನು ಬರಂಗಿದ್ರೆ ಬಾ, ಇಲ್ಲ ನಾನು ಹೋಗ್ತೀನಿ. ಬರ್ತೀನಿ ಅಕ್ಕ, ಆದರೆ ನೀವು ಮಾತಾಡ್ತಿರೋದು ತಪ್ಪು ಅಕ್ಕ, ಈ ಥರ ಎಲ್ಲ ಮಾತಾಡಬಾರ್ದು. ನಿಮಗೆ ಗೊತ್ತಿಲ್ಲ ಅಕ್ಕ ಇಲ್ಲೇನಾಗಿದೆ ಅಂತ. ಹೌದೌದು, ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಅದನ್ನು ತಿಳ್ಕೊಬೇಕು ಅಂತಲೂ ನನ್ಗೆ ಅನ್ನಿಸ್ತಿಲ್ಲ. ಏನು ಬೇಕಾಗಿಲ್ಲ. ಈಗ ನೀನು ಬರ್ತೀಯಾ ಇಲ್ವೋ? ಬರ್ತೀನಿ ಅಕ್ಕ. ಹೋಗೋಣ.
ಅವಳ ಬಗ್ಗೆ ಏನು ಅನ್ಕೋಬೇಡ ಕಣೆ, ಅವಳಿಗೆ ಗೊತ್ತಿಲ್ಲಲ್ಲ, ಅದಕ್ಕೆ ಇಷ್ಟೊಂದು ಎಗರಾಡ್ತಾಳೆ. ಹಾಂ, ನಾನು ಹೇಳ್ ಕಳ್ಸಿದ್ದೀನಿ ರವಿಗೆ, ಆದಷ್ಟು ಸಮಾಧಾನದಾಗ ಹೇಳ್ರಪ್ಪ, ಯಾರು ಟೆನ್ಷನ್ ಮಾಡ್ಕೊಂಡಂಗೆ. ಅವಳಿಗೆ ಗೊತ್ತಿಲ್ಲ, ಅದಕ್ಕೆ ಹಂಗೆ ಎಗರಾಡ್ತಾಳೆ, ಮನ್ಸಿಗೆ ಹಾಕೆಬೇಡ ಅಂತ ರವಿಗೆ ಹೇಳಿದ್ದೀನಿ. ಪುನಿಗೂ ಹೇಳ್ ಕಳ್ಸಿದ್ದೀನಿ, ಏನು ತಲೆ ಕೆಡಿಸ್ಕೋಬೇಡ. ಅವಳಿಗೆ ಹುಷಾರಿಲ್ಲಲ್ಲ, ಅದಕ್ಕೆ ಹಂಗೆ ಮಾತಾಡ್ತಾಳೆ. ಅವಳಿಗೆ ನೀವು ವಿಷಯ ಗೊತ್ತಿಲ್ಲಲ್ಲಮ್ಮ, ಗೊತ್ತಾದರೆ ಅವಳೇ ಸರಿ ಆಗ್ತಾಳೆ. ಅವಳೇ ಬಂದು ನನಗೆ ಕ್ಷಮಿಸಿ ಅದ್ಗೆ ಅಂತಾಳೆ. ನೀನೇನು ತಪ್ಪು ತಿಳ್ಕೊಬೇಡ ಕಣ್ ಗಂಗಾ. ನೀನು ರೆಸ್ಟ್ ತಗೋಬೇಕು ಹೋಗು. ಅವರಿಂದ ಏನು ಹೋಗಿ ಯಾಕೆ ಅಡ್ಡಾಡ್ತೀಯ? ನಿನ್ನೆ ಇನ್ನೂ ಬಂದಿದ್ಯಾ, ಹೋಗಿ ರೆಸ್ಟ್ ತಗೋ ಹೋಗು. ಜಾಸ್ತಿ ಓಡಾಡಬಾರ್ದು ಅಂತ ಹೇಳಿರ್ತಾನೆ ಡಾಕ್ಟ್ರು. ಏನು ಅವರಿಂದ ಹೋಗಿ ಅವಳು ಹೋಗಿ ಬೇಡ್ಕೊಂಬ್ಲಿಲ್ಲ ಅಂದರೆ ಅವಳಿಗೆ ಎಲ್ಲ ಗೊತ್ತಾದ್ಮೇಲೆ ಅವಳೇ ಬರ್ತಾಳೆ. ಹೋಗು ಹೋಗಿ ರೆಸ್ಟ್ ತಗೋ ಹೋಗಿ ಹೋಗಿ. ಹಿಂಗಾಗೈತಂತ ಹೇಳೋಣಂತ ಹೋದ್ರೂ ಅವಳು ಯಾವುದನ್ನು ಕೇಳಕ್ಕೆ ರೆಡಿ ಇಲ್ಲಲ್ಲ ಅಂತ. ಹೋಗ್ಲಿ ಬಿಡಿ, ನಾವು ಹೇಳೋದ್ಕಿಂತನೂ ಅವ್ರ ಅಣ್ಣನೂ ಪುನಿ ಹೇಳಿದ್ರೇನೆ ವಾಸಿ. ಇವಾಗ ಹೋಗ್ಯಾರಲ್ಲ, ಅವರೇ ಹೇಳ್ತಾರೆ. ಆತೇಳು, ಹೋಗಿ ರೆಸ್ಟ್ ತಕ ನಡಿ ನೀನು. ಚೆನ್ನಾಗೇ ಐತಪ್ಪ ಮನೆ ಎಲ್ಲ ದೊಡ್ಡದಾಗೆ ಕಟ್ಟಿದ್ದೀರಾ?
ಏನಮ್ಮ, ನೀನು ಮಾಡಿದ ಸಹಾಯದಿಂದನ ಹಿಂಗನ ಕಟ್ಟಿದ್ದೀವಿ. ದುಡ್ಡಗೆ ಕಟ್ಕೊಂತಿದ್ವಮ್ಮ, ನೀನೇ ಸಹಾಯ ಮಾಡೋದ್ಮೇಲೆ ಹಿಂಗೆ ಕಟ್ಕೊಂಡಿದ್ದೀವಿ.
ಚೆನ್ನಾಗಿದೆ ಅಂಕಲ್, ಮನೆ ಎಲ್ಲ ಚೆನ್ನಾಗೇ ಕಟ್ಟಿದ್ದೀರಾ.
ಏನೋ ಅಮ್ಮ, ಬಾಡಿಗೆ ಮನೆಗೆ ಎಷ್ಟು ದಿನ ಅಂತ ಇರೋದು? ಹಳೆ ಮನೆ ಬಿದ್ದೋತು ಮಳೆಗೆ, ಅದಕ್ಕೆ ಬಾಡಿಗೆ ಮನೆಗೆ ಎಷ್ಟು ದಿನ ಇರೋದಂತ ಹಿಂಗೆ ಕಟ್ಕೊಂಡಿದೀವಮ್ಮ.
ಇವರು ಪುನಿ ಅವ್ರು ಎಲ್ಲೋದ್ರಪ್ಪ?
ಆರ್ತುನ್ ಎತ್ಕೊಂಡು ಇವಾಗಿನ್ನು ನೋಡ್ಕೆಂತನ ಮೇಲಕ್ಕೆ ಹೋದ್ರಮ್ಮ, ಮೇಲೆ ಇದ್ದಾರೆ.
ಸರಿ, ಮತ್ತೆ ನಾನು ಹೋಗಿ ಮೇಲಕ್ಕೆ ಹೋಗಿ ನೋಡ್ಕೊಂಬರ್ತೀನಿ.
ಆಯ್ತು ಹೋಗಮ್ಮ.
ನೀನು ಬರ್ತೀಯಾ ರೂಪಾ? ಮನೆ ನೋಡ್ತೀಯಾ? ಒಳಗೆಲ್ಲ ನೋಡ್ಕೊಂಡು ಬರ್ತೀನಿ. ಆ ಪಾರ್ಕು ಇದ್ರೆ ಈ ಕಡೆ ಕಳ್ಸಕ್ಕ, ನಾನು ಅವನ ಜೊತೆ ಆಟ ಆಡ್ತೀನಿ. ಸರಿ ಕಣೆ, ಆಯ್ತು ಹೇಳು. ಓ, ನೀವಿಬ್ರು ಇಲ್ಲಿದ್ದೀರಾ? ನಾನು ನಿಮ್ಮನ್ನೇ ಹುಡ್ಕೊಂಡು ಮನೆ ಎಲ್ಲ ರೌಂಡ್ ಹಾಕೊಂಡು ಬಂದೆ. ನಾವು ಮೇಲೆ ಆಟ ಆಡ್ತಿದ್ವಿ ಗೊತ್ತಾ? ಸರಿ, ರೂಪಾ ಅತ್ತೆನೂ ಬಂದಿದ್ದಾರೆ, ಒಳಗೆ ನಿಮ್ಮ ಮನೆ ನೋಡ್ತಾರಂತೆ, ಹೋಗಿ ತೋರ್ಸೋಗ್ ರೂಪಾ ಅತ್ತೆಗೆ. ಹೌದಾ? ನಾನು ಈಗಲೇ ಹೋಗ್ತೀನಿ ಇರು.
ಏನಮ್ಮ, ನೋಡಿದೆ ನಿಮ್ಮ ಅಣ್ಣನ ಮನೆ ಹೆಂಗೈತೆ ಅಂತ?
ನಮ್ಮ ಅಣ್ಣ ಅಂತ ಹೇಳ್ಬೇಡಿ.
ಯಾಕೆ ಹಿಂಗೆ ಮಾತಾಡ್ತಿದ್ಯಾ ಸೌಮ್ಯ?
ಮತ್ತಿನ್ನೇನ್ರಿ, ನಾನು ಇಷ್ಟು ದಿನ ಆದ್ರೂ ಹುಷಾರಿಲ್ಲದೆ ಆಪ್ರೇಷನ್ ಮಾಡಿಸ್ಕೊಂಡ್ಬಂದು ಒಂದಿನ ಕೂಡ ನಾನು ನೋಡಕ್ ಬಂದಿಲ್ಲ. ಇವತ್ತು ಅಣ್ಣ ಅತ್ತಿಗೆ ಅನ್ಕೊಂಡು ನಾನು ಹೋಗ್ಬೇಕಾ ಅವ್ರ ಹತ್ರ?
ಅವ್ರು ನೀನು ನೋಡೋಕೆ ಬಂದಿಲ್ಲ ಅಂದರೆ ಏನೋ ಬಲವಾದ ಕಾರಣ ಇರುತ್ತೆ, ಅದೇನಂತ ನಿನಗೆ ತಿಳ್ಕೊಬೇಕು ಅನ್ನಿಸ್ತಿಲ್ವಾ?
ಬೇರೆ ಕಾರಣ ಇನ್ನೇನಿರುತ್ತೆ ಬಿಡಿ. ಮನೆ ಇಲ್ಲ ಮನೆ ಇಲ್ಲ ಅಂತಿದ್ರು, ನಾನು ಉಳಿತೀನೋ ಇಲ್ವೋ ಅಂತ ನಮ್ಮ ಅತ್ತಿಗೆ ಪ್ರೀತಿಗೆ ಮರಳಾಗಿ ಅವ್ರು ತೋರಿಸೋ ಪ್ರೀತಿಗೆ ಅಯ್ಯೋ ನಮ್ಮ ಅತ್ತಿಗೆ ನಮ್ಮ ಅಮ್ಮನ ಥರ ಇದ್ದಾಳಲ್ಲ ಅಂತೇಳಿ ನನ್ನ ಹತ್ರ ಇರೋ ಒಡವೆ ಎಲ್ಲ ಕೊಟ್ಟೋದೆ. ಅದನ್ನೆಲ್ಲ ಇದನ್ನ ಮಾಡ್ಕೊಂಡು ಮನೆ ಕಟ್ಟಿಸ್ಕೊಂಡಾರೆ. ಈಗ ನಾನು ಯಾಕೆ ಬೇಕು ಹೇಳಿ ಅವರಿಗೆ? ಅದಕ್ಕೆ ನಾನು ಬಂದು ಇಷ್ಟು ದಿನ ಆದರೂ ನಾನು ನೋಡಕ್ಕೆ ಬಂದಿಲ್ಲ. ಅವ್ರ ಮನೆ ಅವ್ರು ಕಟ್ಕೊಂಡ್ಬಿಟ್ರಲ್ಲ, ಅವ್ರಿಗೆ ದುಡ್ಡು ಸಿಕ್ತಲ್ಲ, ಇನ್ಯಾಕೆ ಬೇಕು ಹೇಳಿ ನಾನು?
ಚಿಚಿ, ಏನು ಮಾತಾಡ್ತಿದೀಯೇ? ಇಲ್ಲೆಲ್ಲಾದರೂ ಭಾವ ಇದ್ದರೆ ಕೇಳಿಸ್ಕೊಂಡ್ರೆ ಏನು ಅನ್ಕೋತಾರೆ ಹೇಳು? ಈ ಥರ ನಾ ಮಾತಾಡೋದು? ನಿನ್ನ ಬಾಯಿಗೆ ಒಂದು ಸ್ವಲ್ಪನೂ ಲಿಮಿಟ್ ಇಲ್ವೇನೆ?
ನಿನಗೆ ಗೊತ್ತಿಲ್ಲ ಪುನಿ, ನಾನು ಕರೆಕ್ಟಾಗೆ ಮಾತಾಡಿದ್ದೀನಿ. ಮನೆ ಕಟ್ಕೊಂಡ್ರಲ್ಲ, ಇನ್ನು ನಾನು ಯಾಕೆ ಬೇಕು ಹೇಳಿ ಅವರಿಗೆ?
ನೋಡೆ, ನಿನಗೆ ಹುಷಾರಿಲ್ಲ ಅಂತ ನಾನು ಸಮಾಧಾನದಾಗ ಮಾತಾಡ್ತಿದ್ದೀನಿ. ಇದೇ ವಿಚಾರನು ಆಪ್ರೇಷನ್ ಆಗೋದಕ್ಕಿಂತ ಮುಂಚೆ ನೀನೇನಾದರೂ ಮಾತಾಡಿದರೆ ತೆಗೆದು ನಾಲ್ಕು ಬಾರಿಸ್ತಿದ್ದೆ. ಏನಂದರೆ ನಿನಗೆ ಹೊಡಿಬಾರ್ದು, ಹುಷಾರಿಲ್ಲ ಅಂತ ಇಷ್ಟು ದಿನ ಸುಮ್ಮನೆ ಇದ್ದೀನಿ, ಇವಾಗೂ ಅದೇ ಕಾರಣಕ್ಕೆ ಸುಮ್ಮನೆ ಇರೋದು. ನೀನು ಇವಾಗ ಮಾತಾಡಿದ ಮಾತು ನೀನು ಕೊಟ್ಟಿರೋ ಒಡವೆಯಿಂದನೇ ಅವ್ರ ಮನೆ ಕಟ್ಕೊಂಡ್ರು ಅಂತ ಅವರಿಬ್ಬರು ಏನಾದರೂ ಕೇಳಿಸ್ಕೊಂಡ್ರು ಅಂದರೆ ತೂತು, ನೀನು ನಿನ್ನ ಜನ್ಮದಲ್ಲೂ ಮಾತಾಡ್ಸಲ್ಲ ಅವರು. ಅವ್ರೇನಾದರೂ ದುಡ್ಡಿನ ಸಹಾಯ ಕೇಳಿದ್ರೇನೆ ನಿನ್ನ ಬೇಡ ಬೇಡ, ನೀನು ಕಷ್ಟಾಗಿದೆಯಾ, ನೀನೇ ಸಾವು ಬದುಕಲ್ಲಿದ್ರೆ ನೀನು ದುಡ್ಡು ತಗೊಂಡು ನಾವೇನು ಮಾಡೋಣ, ನೀನು ಒಡವೆ ತಗೊಂಡು ನಾವೇನು ಮಾಡೋಣ ಅಂದರು. ನೀನೇ ನಾನು ಇರ್ತೀನೋ ಇರಲ್ವೋ, ನಾನು ಬರ್ತೀನೋ ಬರಲ್ವೋ ಅಂತ ಕೊಟ್ಟೋದೆ. ಆದರೂ ನಿಮ್ಮ ಅಣ್ಣ ನಿನ್ನ ಋಣನ ಯಾವತ್ತೂ ಮರ್ತಿಲ್ಲ ಕಣೆ, ಮರೆಯೋದು ಇಲ್ಲ ಅವರು. ಅಣ್ಣ ಅತ್ತಿಗೆ ನಿನ್ನ ಒಡವೆನ ಮಾರ್ಕೊಂಡು ತಿಂದಿಲ್ಲ, ಅಡ ಇಟ್ಟಿದ್ದಾರೆ. ಯಾವಾಗ ನಿನ್ನ ಒಡವೆ ಬಿಡಿಸ್ಕೊಡ್ಬೇಕು ಅಂತ ಕಾದ್ಕೊಂಡಿದ್ದಾರೆ ಗೊತ್ತಾ? ಅಷ್ಟು ನಿನ್ನ ಮೇಲೆ ಪ್ರೀತಿ ಇಲ್ದಲೆ ನೀನು ಬರೋವರೆಗೂ ಇಷ್ಟು ದೊಡ್ಡ ಮನೆ ಕಟ್ಟಿ ಇನ್ನೂ ಬಾಡಿಗೆ ಮನೇಲಿ ಇರ್ತಾರಾ? ಇಷ್ಟನ್ನು ಸ್ವಲ್ಪ ಯೋಚನೆ ಮಾಡೋಕ್ಕಾಗಲ್ವಾ ನಿನಗೆ? ಮೇಲೆ ಪ್ರೀತಿ ಇಲ್ದಲೇ ಮನೆ ಕಟ್ಟಿದ್ರು ಗೃಹ ಪ್ರವೇಶ ಮಾಡ್ಕೊಂಡಂಗಿದ್ದಾರ, ನೀನೇ ಬಂದು ಗೃಹ ಪ್ರವೇಶ ಮಾಡಬೇಕು, ಹಾಲು ಕುಸ್ಬೇಕು ಅಂತ.
ಅದೆಲ್ಲ ನಾಟಕ ಅಂತ ನನ್ಗೆ ಈಗ ಗೊತ್ತಾಗ್ತಿದೆ ಪುನಿ.
ಸುಮ್ಮನೆ ಕುತ್ಕೊಳ್ಳೆ, ಯಾವುದು ನಾಟಕ ನಿನ್ಗೆ ಯಾವುದು ಗೊತ್ತಾಗಬಾರ್ದು. ಈಗಿನ್ನೂ ಹುಷಾರಾಗಿ ಬಂದಿದ್ಯಾ, ಯಾವುದು ನಿನಗೆ ಶಾಕ್ ಆಗಂತ ವಿಚಾರ ಹೇಳ್ಬಾರ್ದು ಅಂತ ನಾವು ಬರೋ ಹಿಂದಿನ ದಿನವೇ ನಿಮ್ಮ ಅಣ್ಣ ಅತ್ತಿಗೆಗೆ ಆಕ್ಸಿಡೆಂಟ್ ಆಗಿತ್ತು. ಇದೇನಾದರೂ ನಿನಗೆ ಗೊತ್ತಾ?
ಏನ್ ಹೇಳ್ತಿದ್ಯಾ ಪುನಿ? ಅಣ್ಣ ಅದಕ್ಕೆ ಆಕ್ಸಿಡೆಂಟ್ ಆಗಿತ್ತಾ?
ಹ್ಞೂ ಕಣೆ, ನಾವು ಬರೋ ದಿನ ಹಿಂದಿನ ದಿನ, ನಾವು ಬೆಂಗಳೂರಾಗ ಇಳಿಯೋ ಹಿಂದಿನ ದಿನನೇ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತು. ಹಿರಿಯೂರ್ಗೆ ಹೋಗಿ ಬರ್ತಾರ. ಹ್ಞೂ ಕಣೆ, ಆ ಆಕ್ಸಿಡೆಂಟಿಂದ ನಿಮ್ಮ ಅಣ್ಣಂಗೂ ಪಾಪಗೂ ಏನಾಗಿಲ್ಲ, ಆದರೆ ಪೆಟ್ಟಾಗಿದ್ದು ಮಾತ್ರ ನಿಮ್ಮ ಅತ್ತಿಗೆಗೇನೆ. ಇದೇ ವಿಚಾರವಾಗಿ ಅವ್ರು ನಿನ್ನ ನೋಡೋಕೆ ಬರಲಿಲ್ಲ. ಯಾಕಂದರೆ ನೀನು ನೋಡೋಕೆ ಬರ್ಬೇಕಂದ್ರೆ ನಿಮ್ಮ ಅತ್ತಿಗೆ ಓಡಾಡಬೇಕಲ್ಲ, ನಿಮ್ಮ ಅತ್ತಿಗೆ ಓಡಾಡೋ ಸ್ಥಿತಿನಲ್ಲೇ ಇರಲಿಲ್ಲ. ಕೇರಳಕ್ಕೆ ಹೋಗಿ 3 ತಿಂಗಳು ಊರಲ್ಲಿ ಇಲ್ಲದೇ ಮಗುನ ಬಿಟ್ಟು ಕೇರಳಕ್ಕೆ ಹೋಗಿ ಎಲ್ಲನೂ ಆಯುರ್ವೇದಿಕ್ ಟ್ರೀಟ್ಮೆಂಟ್ ತಗೊಂಡು ಈಗ ಸ್ವಲ್ಪ ಇನ್ನೂ ನಡೀತಾವ್ರೆ. ಇವಾಗೂ ಏನು ಅಷ್ಟೊಂದು ಅವ್ರ ಕೈಲಿ ನಡೆಯೋಕ್ಕಾಗಲ್ಲ. ನೋಡ್ತಿದ್ಯಾ ನೆನ್ನೆಯಿಂದ ಅವ್ರು ಹೆಂಗೆ ನಡೀತಾರೆ ಅಂತ? ನಾಲ್ಗೆಗೆ ಎಲ್ಬಿಲ್ಲ ಅಂತ ಬಾಯಿಗೆ ಬಂದಿದ್ದೆಲ್ಲ ಮಾತಾಡಬಾರ್ದು ಕಣೆ. ನಿನ್ನ ಪ್ರತಿಯೊಂದು ಒಡವೆನೂ ಬಿಡ್ಸೋಕೆ ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನನಗೆ ಗೊತ್ತು ಕಣೆ. ನಿಮ್ಮ ಅತ್ತಿಗೆ ಮುಂಚೆನೇ ಹೇಳಿದ್ದಾರೆ, ಆ ಒಡವೆನ ಅವಳಿಗೆ ವಾಪಸ್ ಕೊಡಬೇಕು, ನಾವು ಮನೆ ಕಟ್ಕೊಂಡು ಆಗಬೇಕು ಅಂತ. ನಾವು ನೀನು ಹೆಂಗೂ ಬಂದಿಲ್ಲ, ನಿನ್ನ ಕೈಯಾರೆ ಮನೆ ಗೃಹ ಪ್ರವೇಶ ಮಾಡಿಸ್ಬೇಕಂತ ಇಷ್ಟು ದಿನ ಅವ್ರು ದುಡ್ದಿರೋ ದುಡ್ಡೆಲ್ಲ ಕೂಡಿಕ್ಕಿ ನಿನ್ನ ಒಡವೆ ಬಿಡಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಇನ್ನೊಂದು ಸ್ವಲ್ಪ ದುಡ್ಡು ಕೂಡಿಟ್ರೆ ನೀನು ಒಡವೆ ಬಿಡಿಸ್ಕೋಬೋದು ಅಂತ ಭಾವ ಮೊನ್ನೆ ಇನ್ನೂ ಹೇಳ್ತಿದ್ರು. ನಾನೇ ಇದೆಲ್ಲ ಯಾಕೆ ಅಂತಂದರೆ, ಇಲ್ಲ ಸೌಮ್ಯನ ದುಡ್ಡಲ್ಲಿ ನಾವು ಮನೆ ಕಟ್ಕೊಳ್ಳೋದು ನಮ್ಗೆ ಇಷ್ಟ ಇಲ್ಲ, ಕಷ್ಟಕ್ಕಾಗಿದ್ದಾಳೆ, ಅವಳಿಗೆ ಅದನ್ನು ರಿಟರ್ನ್ ಕೊಡಬೇಕಾಗಿದ್ದು ನಮ್ಮ ಕರ್ತವ್ಯ ಅಂತ ಹೇಳಿದರು. ಆದರೆ ನೀನೆಲ್ಲ ಅವ್ರನ್ನ ಅರ್ಥ ಮಾಡ್ಕೊಂಡಿದ್ದು? ಮತ್ತೆ ಮುಖ ನೋಡಾದರೂ ನಿನಗೆ ಗೊತ್ತಾಗ್ಲಿಲ್ವ ಅವ್ರ ಪ್ರೀತಿ ನಿಜನೋ ಸುಳ್ಳು ಅಂತನಾ?
ಮತ್ತಿದೆಲ್ಲ ನೀನು ನನ್ಗೆ ಯಾಕೆ ಮುಂಚೆನೇ ಹೇಳಿಲ್ಲ ಪುನಿ?
ಏನು ಹೇಳಿ, ಬಂದಿದ್ದ ದಿನನೇ ನಿಮ್ಮ ಅಣ್ಣ ಅತ್ತಿಗೆ ಈಗ ಹಿಂಗಾಗಿದೆ, ನಿಮ್ಮ ಅತ್ತಿಗೆ ಹಾಸಿಗೆ ಹಿಡ್ದಿದ್ದಾರೆ ಅಂತ ಹೇಳ, ನಿಮ್ಮ ಅತ್ತಿಗೆ ಓಡಾಡ್ತಿಲ್ಲ ಎಲ್ಲ ಬೆಡ್ ಮೇಲೆ ಅಂತ ಹೇಳ ನಿನಗೆ? ಮೊದಲೇ ಡಾಕ್ಟ್ರು ನಿನಗೆ ಶಾಕ್ ಆಗೋಂಥ ವಿಚಾರಗಳು ಹೇಳ್ಬಾರ್ದು ಅಂತ ಹೇಳಿದ್ದಾರೆ. ಅದಾದಮೇಲೆ ಹೆಂಗೋ ಹಂಗೂ ಹಿಂಗೂ ಒಂದು ತಿಂಗಳಲ್ಲಿ ನಾನು ಅಪ್ಪ ಅಮ್ಮ ರೂಪ ಎಲ್ಲ ಬಂದು ನೋಡ್ಕೊಂಡು ಹೋದ್ವಿ. ನಿನಗೆ ಹೇಳಿಲ್ಲ ಅಂದರೆ ನಿನ್ನ ಆರೋಗ್ಯ ದೃಷ್ಟಿಯಿಂದ ಹೇಳಿಲ್ಲ, ಇವಾಗ ಕರ್ಕೊಂಬಂದಿದ್ದೀನಿ ಅಂದರೆ ನಿನಗೆ ಇವಾಗ ವಿಚಾರ ಹೇಳಿದ್ರು ಏನೂ ಆಗಲ್ಲ ಅಂತಲೇ ಇವಾಗ ಕರ್ಕೊಂಬಂದು ಹೇಳ್ತಿರೋದು. ಅಷ್ಟರಲ್ಲೇ ಬಾಯಿ ಜಾರ್ಬಿಟ್ಟಲ್ಲ, ಹೋಗಿ ನಿಮ್ಮ ಅಣ್ಣ ಅದಕ್ಕಿಂತ ಕಾಲು ಇಟ್ಕೊಂಡು ಕ್ಷಮಾಪಣೆ ಕೇಳ್ಕೊ ಹೋಗು. ವಿಚಾರ ಏನಾದರೂ ಕೇಳಿಸ್ಕೊಂಡಿದ್ರೆ ನಿಮ್ಮ ಅಣ್ಣ ಏನು ಕತೆ, ಅವ್ರು ನಿನ್ನ ಜನ್ಮದಾಗೂ ನಿನ್ನ ಮುಖ ನೋಡಲ್ಲ. ಹೋಗಿ ಅವರಿಬ್ಬರು ಕಾಲಿಟ್ಕೊಂಡು ಕ್ಷಮಾಪಣೆ ಕೇಳೋಗಿ ಹೋಗಿ. ನಿನ್ನ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ದೆ ಕಣೆ, ನೀನು ಈ ಥರ ಎಲ್ಲ ಯೋಚನೆ ಮಾಡಲ್ಲ, ನೀನು ಒಳ್ಳೆಯವಳು ಅಂತ. ನೀನು ಇವತ್ತು ನಿಮ್ಮ ಅಣ್ಣ ಅದಕ್ಕೇನೆ ಈ ಥರ ಅಂದಿದ್ಯಾ ಅಂದರೆ ನಾಳೆ ನಾನು ರೂಪ ಚೆನ್ನಾಗಿದ್ರು ಅವಳನ್ನೂ ಇದೇ ಥರ ಅಂತೀಯ ಒಂದಲ್ಲ ಒಂದಿನ. ನಾನು ಅದಕ್ಕೆ ಇಷ್ಟು ದಿನ ದೂರ ಇದ್ದಿದ್ದು. ಅಂದರೆ ಇವತ್ತು ನಿನ್ನ ಬುದ್ಧಿ ತೋರಿಸ್ಬಿಟ್ಟಲ್ಲೇ.
ಇಲ್ಲ ಪುನಿ, ನನಗೆ ಈ ವಿಚಾರ ಗೊತ್ತಿರಲಿಲ್ಲ, ಅದಕ್ಕೆ ಹಂಗೆ ಮಾತಾಡಿದ್ದು. ರೂಪನ ವಿಚಾರ ಅಂತೀಯಾ, ಅದು ನಾನೇ ಮುಂದೆ ನಿಂತ್ಕೊಂಡು ಮಾಡಿದ್ದಲ್ವಾ?
ಯಾರಿಗೆ ಗೊತ್ತು, ಎಲ್ಲಿ ಬಿಲ್ಲದ ನಾಲ್ಗೆ ಯಾವಾಗ ಏನು ಬೇಕಾದರೂ ಮಾತಾಡುತ್ತೆ. ನಿನ್ನ ಹತ್ರ ಮಾತಾಡ್ಬೇಕಂದ್ರೂ ನನಗೆ ಬೇಜಾರಾಗ್ತಿದೆ. ಏನು ಮಾಡ್ಕೋತೀಯ ಹೋಗಿ ಮಾಡ್ಕೊ. ವಿಚಾರ ನಿನಗೆ ತಿಳಿಸ್ಬೇಕಿತ್ತು, ಸಮಾಧಾನದಾಗ ನಿನಗೆ ಈ ವಿಚಾರ ತಿಳಿಸೋಣ ಅಂತ ಅಂದ್ಕೊಂಡೆ. ನಿನ್ನ ಆರೋಗ್ಯ ದೃಷ್ಟಿಯಿಂದ ಸಮಾಧಾನದಾಗ ಹೇಳ್ಬೇಕು ಅಂತ ಇಷ್ಟು ದಿನ ನಾನು ಇದ್ರೂ ಆದ್ರೂ ಲಿಮಿಟ್ ಕ್ರಾಸ್ ಮಾಡಿಬಿಟ್ಟೆ. ಏನೇ ಆದರೂ ಹೋಗಿ ನೀನೇ ಅನ್ಭವಿಸ್ಕ. ಹೋಗಿ ನಿಮ್ಮ ಅಣ್ಣ ಅದಕ್ಕೆ ಕಾಲಿಟ್ಕೊಂಡು ಹೋಗಿ ತಪ್ಪಾಯ್ತು ಅಂತ ಕೇಳ್ಕೊ ಹೋಗು. ಮತ್ತೆ ಇದರಲ್ಲಿ ನೀನು ನನ್ನನ್ನು ಎಳಿಬೇಡ.
ಅಯ್ಯೋ, ನನಗಿದೆಲ್ಲ ಗೊತ್ತಿಲ್ಲದೆ ಏನೇನೋ ಮಾತಾಡ್ಬಿಟ್ನಲ್ಲ. ಅದು ಅಲ್ಲದೆ ನಮ್ಮ ಅಣ್ಣ ಅದಕ್ಕೆ ನನ್ನ ದುಡ್ಡಿಂದನೇ ಮನೆ ಕಟ್ಕೊಂಡಾರಂತ ಬಾಯಿ ಜಾರ್ಬಿಟ್ನಲ್ಲ. ಛೀ, ಎಂತ ಮಾತಾಡ್ಬಿಟ್ನಲ್ಲ. ಏನಾದರೂ ಮಾಡಿ ನಮ್ಮ ಅಣ್ಣ ಅದಕ್ಕೆ ಕಾಲಿಟ್ಕೊಂಡಾದ್ರೂ ತಪ್ಪಾಯ್ತಂತ ಕ್ಷಮಾಪಣೆ ಕೇಳಬೇಕು.